ನಮಸ್ಕಾರ ವೀಕ್ಷಕರೇ ರವಿ ದೊಡಮಣಿ ಅವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಸಡಗರ ಸಂಭ್ರಮ ಭಕ್ತಿ ಶ್ರದ್ಧೆಯಿಂದ ಜರುಗಿದ ಜಮಖಂಡಿಯ ಐತಿಹಾಸಿಕ ಶ್ರೀರಾಮೇಶ್ವರ ಜಾತ್ರಾ ಮಹೋತ್ಸವ ಶ್ರಾವಣ ಮಾಸದ ನಾಲ್ಕನೇ ಸೋಮವಾರದಂದು ಬಾಗಲಕೋಟೆ ಜಿಲ್ಲೆಯ ಚಮಖಂಡಿ ನಗರದ ರಾಮತೀರ್ಥ ಪಟವರ್ಧನ ಅರಮನೆಯ ಮೈದಾನದಲ್ಲಿರುವ ಐತಿಹಾಸಿಕ ಶ್ರೀರಾಮೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ಭಕ್ತಿಯಿಂದ ಜರುಗಿತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಯಂಕಾಲ ಆರು ಗಂಟೆಗೆ ಭವ್ಯ ರಥೋತ್ಸವ ಅದ್ಧೂರಿಯಾಗಿ ನೆರವೇರಿಸಿದ ಭಕ್ತಗಣ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚಮಖಂಡಿಯ ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕನೇ ಸಾಲಿನ ಯಶಸ್ಎಲ್ ಸಿ ಗೆಳೆಯರ ಬಳಗದಿಂದ ಪ್ರತಿ ವರ್ಷದಂತೆ ಬಂದಂಥ ಭಕ್ತಾದಿಗಳಿಗೆ ಅಲ್ಪೋಪಹಾರ ಪ್ರಸಾದವನ್ನು ವಿತರಿಸಲಾಯಿತು ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಬೆಳಗಿನಿಂದಲೇ ರುದ್ರಾಭಿಷೇಕ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಿ ಸಂಜೆ ಆರು ಗಂಟೆಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ ಅತಿ ಇಬ್ರೋಂಚನೆಯಿಂದ ಜರುಗಿತು ಈ ಸಂದರ್ಭದಲ್ಲಿ ಜಮಖಂಡಿಯ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದ ಚಮಖಂಡಿಯ ಗ್ರಾಮೀಣ ಪೊಲೀಸ್ ತಂಡ ಬಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಯಿತು ಇನ್ನು ಜಮಖಂಡಿ ನಗರದ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ ಸಾವಿರಾರು ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ತೇರನ್ನು ಎಳೆಯುವ ದೇವರಿಗೆ ಕೃಪೆಗೆ ಪಾತ್ರರಾದರು ವರದಿ ರವಿ ದೊಡಮಣಿ ಕರುನಾಡ ರತ್ನವು ಜಮಖಂಡಿ پورا ٿو ٿي گهڻو گهڻو ٿي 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 گهڻو

இது தொடர்பாக மத்திய அரசு வெளியிட்டுள்ள அறிக்கையில் தமிழகத்தில் கோவிட்19 தொற்று கண்டறியப்பட்டுள்ளதாக தெரிவிக்கப்பட்டுள்ளது ಎಲ್ರಿಗೂ ನಮಸ್ಕಾರ ಇವತ್ತು ವಿಶೇಷವಾಗಿ ಶ್ರಾವಣ ಮಾಸದ ಕಡೆಯ ಸೋಮವಾರದಂದು ಜಮಖಂಡಿಯ ಪ್ರತಿಷ್ಠಿತ ದೇವಸ್ಥಾನಗಳಲ್ಲಿ ಒಂದಾಗಿರ್ತಕ್ಕಂಥ ರಾಮೇಶ್ವರ ದೇವಸ್ಥಾನದ ಜಾತ್ರೆ ಇವತ್ತು ಈ ಒಂದು ಜಾತ್ರೆಯನ್ನು ಪ್ರಮುಖ ದಿನ ಅಂಥೇಳಿ ನಾವೆಲ್ಲ ಆಚರಣೆ ಮಾಡಿಕೊಂಡು ಆಧ್ಯಾತ್ಮಿಕವಾಗಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಸ್ಥಾನವನ್ನು ಪಡೆದಿದೆ ಅಂತೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಬಹಳಷ್ಟು ಭಕ್ತ ಜನರಿಗೆ ಇದು ಒಂದು ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಕೇಂದ್ರವಾಗಿದೆ ಈ ಒಂದು ಜಾತ್ರೆ ಇಡೀ ಜಮಖಂಡಿ ಆಗಿರ್ಬೋದು ಬಾಗಲಕೋಟೆ ಜಿಲ್ಲೆಯಿಂದ ಬಹಳಷ್ಟು ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ತಮ್ಮದೇ ಆಗಿರ್ತಕ್ಕಂಥ ಭಕ್ತಿಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯ ಇವತ್ತು ನಡೀತದೆ ಹಾಗಾಗಿ ಇವತ್ತು ಈ ದೇವಾಲಯದ ಮಹತ್ವ ಏನಪ್ಪಾ ಅಂದರೆ ಇದು ಜಮಖಂಡಿ ನಗರದಲ್ಲಿ ಹೃದಯದ ಭಾಗದಲ್ಲಿ ಇರತಕ್ಕಂತ ಒಂದು ದೇವಸ್ಥಾನ ಮಧ್ಯ ಭಾಗದಲ್ಲಿ ಇರತಕ್ಕಂತದ್ದು ಯಾವ ರಾಜ ವಂಶಸ್ಥರ ಒಂದು ಹಿಂದಿನ ಪಟವರ್ಧನ ಸರ್ಕಾರ ಇದ್ದಾಗ ಅವತ್ತಿಗೂ ಕೂಡ ಇರತಕ್ಕಂತ ಈ ಒಂದು ದೇವಸ್ಥಾನ ಬಹಳ ಬಹಳ ಪ್ರಮುಖವಾಗಿರತಕ್ಕಂತ ಪಾತ್ರವನ್ನ ಇದು ಪಡೆದುಕೊಳ್ಳಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೆನಪಿಸ್ಬೇಕಾಗ್ತದೆ ಅದರ ಜೊತೆಗೆ ಈ ರಾಮೇಶ್ವರ ಲಿಂಗ ಈ ಲಿಂಗ ಏನಪ್ಪಾ ಅಂದ್ರೆ ಪುರಾತನ ಕಲ್ಲಿನಿಂದ ನಿರ್ಮಿತವಾಗಿರ್ತಕ್ಕಂಥದ್ದು ಇದನ್ನು ಕೂಡ ಇಲ್ಲಿ ಭಕ್ತರು ಏನ್ ಹೇಳ್ತಾರಪ್ಪ ಅಂದ್ರೆ ದಕ್ಷಿಣ ಕಾಶಿ ಅಂತ ಹೇಳಿ ಇದನ್ನ ಗೌರವ ಸ್ಥಾನದಿಂದ ಕಾಣತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ ಹಾಗಾಗಿ ಇಲ್ಲಿ ವಿಶೇಷವಾಗಿ ಇವತ್ತಿನ ದಿನ ಪಾಲಕಿ ಉತ್ಸವ ಕೂಡ ನಡೀತದೆ ಅಂದ್ರೆ ಏನು ರಾಮೇಶ್ವರ ದೇವರ ಒಂದು ಪಾಲಿಕೆಯನ್ನ ಆ ರಥೋತ್ಸವದ ಮೂಲಕ ರಥ ಯಾತ್ರೆ ಮಾಡುವುದರ ಮೂಲಕ ಇವತ್ತು ಜಾತ್ರೆ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂತ ಪಾತ್ರವನ್ನ ಪಡೆದುಕೊಂಡಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಈ ರಥ ಅಂದ್ರೆ ಬಹಳ ಅಲಂಕೃತವಾಗಿ ಆ ಭಕ್ತರೆಲ್ಲರೂ ಕೂಡಿ ಅದನ್ನ ಅಲಂಕಾರ ಮಾಡಿ ಸಾಯಂಕಾಲ ಬಹಳ ವಿಜೃಂಭಣೆಯಿಂದ ಈ ರಥೋತ್ಸವ ಕಾರ್ಯಕ್ರಮವನ್ನು ಕೂಡ ನೆರವೇರಿಸ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಇದು ಏನಪ್ಪಾ ಅಂದ್ರೆ ಇದು ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಈ ದೇವಸ್ಥಾನ ಜಮ್ಮ ಜಮಖಂಡಿ ನಗರದಲ್ಲಿದೆ ಹಾಗಾಗಿ ಇವತ್ತು ನಾನು ಕೂಡ ಈ ಜಾತ್ರೆಯ ಒಂದು ವಿಶೇಷವಾಗಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಈ ಜಾತ್ರೆಯ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಎಲ್ಲರಿಗೂ ಕೂಡ ಶುಭವಾಗಲಿ ಈ ದೇವರ ಆಶೀರ್ವಾದ ಎಲ್ರಿಗೂ ಕೂಡ ಇರಲಿ ಯಾಕಂದರೆ ಇವತ್ತು ನಮ್ಮ ದೇಶ ಬಹಳ ರೈತರ ಪರ ದೇಶ ಇಂಥ ದೇವಸ್ಥಾನ ಇಂಥ ದೇವರ ಆಶೀರ್ವಾದ ಇದ್ರೆ ಎಲ್ಲ ಏನು ಪ್ರತಿನಿತ್ಯ ಮಳೆ ಆಗಿರ್ಬೋದು ಆಗಿರ್ಬೋದು ಎಲ್ಲವೂ ಬಂದಾಗನೇ ಸಕಲ ಸಮೃದ್ಧಿಯನ್ನು ಪಡೀಲಿಕ್ಕೆ ಸಾಧ್ಯತೆ ಆಗ್ತದ ಹಾಗಾಗಿ ಎಲ್ಲರಿಗೆ ಶುಭವಾಗ್ಲಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಆ ನಾನು ಅವಶ್ಯಕ ಅವಕಾಶಕ್ಕಾಗಿ ಧನ್ಯವಾದಗಳು ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಅಧ್ಯಕ್ಷ ಸಂತೋಷ್ ತಳಕೇರಿ ಮಾತನಾಡ್ತಾ ಇದ್ದೇನೆ ನಾವು ಶ್ರೀ ಸಿದ್ದರಾಮಯ್ಯ ಪೌಡಾಯಿ ಪೂಜಾರಿ ಅಂತ ಹೇಳಿ ನಾವು ಈ ದೇವಸ್ಥಾನದ ಅರ್ಚಕರು ಇವತ್ತಿನ ದಿವಸ ರಾಮೇಶ್ವರ ರಾಮತೀರ್ಥ ಜಾತ್ರಾ ಮಹೋತ್ಸವ ಇರೋದ್ರಿಂದ ಸರ್ ಸಾಯಂಕಾಲ ರಾತ್ರಿ ಹನ್ನೆರಡು ಗಂಟೆಯಿಂದ ಮಹಾರುದ್ರಾಭಿಷೇಕ ಅಭಿಷೇಕ ಹಾಗೂ ಭಸ್ಮದ ಅಭಿಷೇಕ ಮಾಡಿದ ನಂತರ ಭುಜಿ ಪೂಜೆಯನ್ನು ಮಾಡಲಾಗಿದೆ ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರ ಪ್ರತಿದಿನ ಒಂದು ತಿಂಗಳ ಪರ್ಯಂತವಾಗಿ ಪ್ರತಿದಿನ ಅಭಿಷೇಕ ಮತ್ತು ಪಂಚಾಮೃತ ಅಭಿಷೇಕಗಳು ನಡೆಯುತ್ತವೆ ಹಾಗೆ ಎಲ್ಲ ಪೂಜೆಗಳನ್ನು ನಡೆ ನಡೆಯುತ್ತಿರುತ್ತದೆ ಇಲ್ಲಿ ಆಮೇಲೆ ಪ್ರತಿ ದಿವಸ ಪಾರ್ವತಿ ಪರಮೇಶ್ವರ ಗಣಪತಿ ಹಾಗೂ ಗಣಪತಿ ಈ ರೀತಿಯಾಗಿ ಭುಚ್ಚಿ ಪೂಜೆಗಳನ್ನು ನೆರವೇರಿಸ್ತಾ ಇರ್ತೇವೆ ಆಮೇಲೆ ಈ ಸಾಯಂಕಾಲ ಇವತ್ತು ಸಾಯಂಕಾಲ ಆರು ಗಂಟೆಗೆ ರಥೋತ್ಸವ ದೊರಕ್ತಾ ಇರ್ತದೆ ಆಮೇಲೆ ಈಗ ಇವತ್ತು ಜಾತ್ರೆಯ ನಿಮಿತ್ತವಾಗಿ ಸುಮಾರು ಇರುವುದರಿಂದ ಇವತ್ತಿನ ಬುತ್ತಿ ಪೂಜೆ ಕಾಡಸಿದ್ದೇಶ್ವರ ಮತ್ತು ಪರಮೇಶ್ವರ ಮೂರ್ತಿಯನ್ನು ನಿರ್ಮಾಣ ಮಾಡಲಾಗಿದೆ ಈ ಸಾಯಂಕಾಲ ಆರು ಗಂಟೆಗೆ ಮಹಾರಥ ವಿಜೃಂಭಣೆಯಿಂದ ವಾದ್ಯಮೇದಗಳಿಂದ ನೆರವೇರ್ತಾ ಇದೆ ಈ ಗಿಡ ಇತಾಶೆ ಶ್ರೀ ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗಬೇಕಾದ್ರೆ ಇಲ್ಲಿ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ತಪಸ್ಸನ್ನು ಮಾಡಿದಂತ ಒಂದು ಪ್ರತೀತಿ ಇದೆ ಅದು ಕ್ರೂವಾಗಿ ಅಯೋಧ್ಯೆಯಿಂದ ಬಂದಂತಹ ಪಾದರಕ್ಷೆಗಳು ಹಾಗೂ ಮತ್ತು ಇಲ್ಲಿ ಭಾರತ ನಕ್ಷೆ ಪ್ರಕಾರ ಇಲ್ಲಿ ಎರಡು ನೂರ ಎಂಬತ್ತೊಂಬತ್ತು ಕಡೆ ರಾಮನ ಪಾದಿಕೆಗಳು ಬಂದಿವೆ ಅದರಲ್ಲಿ ನಮ್ಮ ಜಮಂಡ್ಯ ರಾಮ ತೀರ್ಥ ರಾಮೇಶ್ವರ ಬಂದ ರಾಮೇಶ್ವರ ಜಾತ್ರೆಯ ನಿಮಿತ್ತವಾಗಿ ನಮ್ಮ ಎರಡ್ ಸಾವಿರದ ಮೂರು ನಾಲ್ಕರ ಬ್ಯಾಚಿನ ಎಲ್ಲ ನಮ್ಮ ಪಿ ವಿ ಐಸ್ಕೂಲ್ ಎರಡ್ ಸಾವಿರದ ಮೂರನ ನಾಲ್ಕರ ನಾಲ್ಕಿನ ಬ್ಯಾಚ ಬ್ಯಾಚಿನ ಎಲ್ಲ ನಮ್ಮ ಗೆಳೆಯರ ಬಳಗದಿಂದ ಈ ಪ್ರಸಾದ ಅಲ್ಪ ಪ್ರಸಾದ ಸೇವೆಯನ್ನು ಮಾಡಿರುತ್ತೇವೆ ಆ ಎಲ್ಲಾ ಪ್ರಸಾದ ಸೇವೆಯನ್ನು ಸ್ವೀಕರಿಸಿದ ಎಲ್ಲಾ ಭಕ್ತರಿಗೆ ಧನ್ಯವಾದಗಳು